ಚೌರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಚವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ದಿಂಬಾದಲ್ಲಿರುವ ಜೀವ ಕಂಬ ಸೂತ್ರ ಬೊಂಬೆಯಂತೆ, ದಿಂಬಾದಲ್ಲಿರುವ ಜೀವ ಕಂಬ ಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದೋ, ಸಾವು ತಪ್ಪದೋ. ಯಮನ ತಾಯಿ ಸಂಜ್ಞಾದೇವಿ ಯಮನನ್ನ ಒಂದು ಸಲ ಕೇಳಿದ್ಲಂತೆ, ಮಗನೇ ನಿನಗೆ ಯಾಕೆ ಬೇಕಿತ್ತು ಈ ಕೆಲಸ? ಎಲ್ಲಾ ದೇವ್ರಿಗೂ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾರೆ ಜನ, ನಿನಗೆ ಪೂಜೆ ಮಾಡೋದಿಲ್ಲ, ಕಾರಣ ನೀನು ಅವರ ಸಾವಿಗೆ ಕಾರಣ, ಮೃತ್ಯು ನೀನು ಅಂತ. ನಿನ್ ಕಂಡ್ರೆ ಭಯ ಜನಕ್ಕೆ. ನೋಡು, ಮಗನ ಕಳ್ಕಂಡ್ ತಾಯಿ ಗೋಳಾಡ್ಕಂಡು ನಿನಗೆ ಶಾಪ ಹಾಕೋದಿಲ್ವೇನೋ? ತಾಯಿ ಕಳ್ಕಂಡ್ ಮಕ್ಕಳು ಕಣ್ಣೀರು ಹಾಕೊಂಡು ನಿನಗೆ ಶಾಪ ಹಾಕೋದಿಲ್ವೇನೋ? ತಂದೆ ಕಳ್ಕಂಡ್ ಮಕ್ಕಳು ನಿನಗೆ ಶಾಪ ಹಾಕೋದಿಲ್ವೇನೋ? ಅದಕ್ಕೆ ಅಮ್ಮ ಹೇಳ್ದಂತೆ, ಅಮ್ಮ ಸಾವಿಗೆ ಸಾವಿರ ಹೆಸರು. ಏನಾಗಿತ್ತು ಚಂದ್ರೇಗೌಡರಿಗೆ ಅಂದ್ರೆ ಕರೆಂಟ್ ಹೊಡೀತು, ವಿದ್ಯುತ್ ಆಘಾತ ಆಯ್ತು ಅಂತ ಹೇಳ್ಬೇಕು. ಯಮ ಕರ್ಕೋದ ಅಂತ ಹೇಳಂಗಿಲ್ಲ ನೋಡ್ರಿ ನಾವು. ಒಂದು ಕಾರಣ. ಆ ಹುಡುಗನಿಗೆ ಏನಾಗಿತ್ರಿ, ಚೆನ್ನಾಗೇ ಇದ್ನಲ್ಲ, ಏ ಆ ಹುಡುಗ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ. ತುಂಬಾ ಒಳ್ಳೆ ಹುಡುಗ ಸಾರ್, ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ. ಚಂದ್ರೇಗೌಡರು ತುಂಬಾ ಒಳ್ಳೆಯವ್ರು ಸಾರ್, ಕರೆಂಟ್ ಹೊಡ್ ಸತ್ತೋಗ್ಬಿಟ್ರು. ಸ್ವಲ್ಪ ಹೇಳ್ಕೊಳಕ್ಕಾದ್ರೂ ಗೌರವ ಬೇಕು. ಇನ್ ಕೆಲವು ಹುಡುಗರು ಸಾಯ್ತಾರೆ, ಯಾವುದೋ ಜೂಜಾಟಕ್ಕೆ ವ್ಯಸನ ಮುಕ್ತರಾಗಿ, ಅವರು ವ್ಯಸನಿಗಳಾಗಿ ತಂದೆ ತಾಯಿಗೂ ನೋವೆಲ್ಲ ಕೊಟ್ಟು ಬದುಕಿರೋ ತನಕ ಕಡೆಗೆ ಸಾವಿನ ಕಡೆ ಮುಖ ಮಾಡ್ತಾರೆ. ಯಾವುದೋ ಒಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ತುಂಬಾ ಆತ್ಮೀಯರು, ಅವ್ರ ಮಗ ಸತ್ತೋದ. ಮಗ ಒಬ್ಬನೇ ಮಗ, ಒಬ್ಬಳೇ ಮಗಳು, ಎದೆ ಉದ್ದ ಬೆಳೆದ ಮಗ ಸತ್ತೋದ. ಎಲ್ಲರೂ ಅಳ್ತಾ ಇದ್ರು, ತುಂಬಾ ಅಳ್ತಿದ್ರು. ಅವರಪ್ಪ ಮಾತ್ರ ಅಳ್ಳೇ ಇಲ್ಲ, ಅವನು ಕಣ್ಣೀರು ಆಗ್ತಾನೆ ಇಲ್ಲ ಅವನು. ನಾನೇನು ಇಷ್ಟೊಂದು ಧೈರ್ಯವಾಗಿ ಅವರೆಲ್ಲ ಅಂತ ಎಲ್ಲ ಆದ ಮೇಲೆ ಹಣ ಎಲ್ಲ ಕೊಟ್ಟರು. ಮತ್ತು ಸಂಜೆಗೆ ಫೋನ್ ಮಾಡಿದ್ರು, ಚೆನ್ನಾಗಿ ಆಡಿದ್ರಿ ಉಮೇಶ್ ಅವರೇ, ಚೆನ್ನಾಗಿ ಆಡಿದ್ರಿ, ಏನೋ ನಮಗೂ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯ್ತು ಕಣಪ್ಪ ಅಂದರು. ಇರಲಿ ಅಣ್ಣ, ಪರವಾಗಿಲ್ಲ, ಇರಲಿ, ಮಗ ತೀರೋದ ಅಂತ ನೀವೇನು ಯೋಚನೆ ಮಾಡಬೇಡಿ ಅಂದೆ. ಅದಕ್ಕೆ ಅವರಂದ್ರು, ಯೋಚನೆ ಏನಿಲ್ಲ ಬಿಡ್ರಿ, ಅದೇನು ಯೋಚನೆ ನಾನು ಮಾಡ್ತಿಲ್ಲ, ಸಾಯಿನ ಸತ್ತ ಒಂದೆರಡು ವರ್ಷ ಮೊದಲೇ ಸತ್ತೋಗ್ಬೇಕಾಯ್ತು ಅಂದ್ರು. ಅಯ್ಯೋ ಎಂಥ ತಂದೆಯವನು, ಮಗ ಸತ್ತೋಗವನೇ ಅಂದ್ರೆ 2 ವರ್ಷ ಮೊದಲೇ ಸಾಯ್ಬೇಕಿತ್ತು ಅಂತಾನೆಲ್ಲ ಅಂತ ಮನ್ಸು ಹೇಳ್ತಾ ಇದೆ. ಆದ್ರೆ ಬಾಯ್ಬಿಟ್ಟು ಹೇಳಂಗಿಲ್ವಲ್ಲ ನಾವು, ಏನೇ ಹೆಂಗಂತ ಏನಂಗಿಲ್ಲ. ನಾನು ಅನ್ಕೊಂಡೆ ಏನೋ ಕಾರಣ ಇರ್ತದೆ ಅಂತ. ಏನಕ್ಕಪ್ಪ ಅಂದೆ.
ನನ್ನ ತಲೆ ತಗ್ಸುವಂಗ್ ಮಾಡ್ದ ಸಮಾಜದಲ್ಲಿ ಮಗ. ಕುಡ್ದ, ಯಾರೊಂದಿಗೋ ಜಗಳ ಆಡ್ದ, ಬಾರತ್ರ ಗಲಾಟೆ ಮಾಡ್ಕಂಡ, ಸಾಲ ವಿಪರೀತ ಮಾಡ್ದ ಉಮೇಶ್. 2.5 ಎಕರೆ ಗದ್ದೆ ಮಾರಿದೆ, 2.5 ಎಕರೆ ಗದ್ದೆ ಮಾರಿದೆ ಅವನಿಗೋಸ್ಕರ. ನನ್ನ ಹೆಂಡತಿ ಒಡವೆ ಎಲ್ಲ ಕ್ಲೋಸ್ ಆಯ್ತು, ನನ್ನ ಮಾನ ಎಲ್ಲ ಹೋಯ್ತು. ಆಮೇಲೆ ಸತ್ತ. ಅದಕ್ಕೆ ಮೊದಲೇ ಸತ್ತಿದ್ರೆ ಅಯ್ಯೋ ನನ್ನ ಮಗಳಿಗಾರ ಉಳ್ಕತ್ತಿತ್ತಲ್ಲ ಭೂಮಿ. ಏ ನನ್ನ ಮಗ ಸತ್ತ ಅಂತ ಹೇಳುಕಾರ ಒಂದು ಗೌರವ ಇರ್ತಿದ್ ಕಣಯ್ಯ. ಆ ಸುಮ್ಮನೆ ಅಳ್ಬೋದು ಅಷ್ಟೇ, ಸತ್ ಮೇಲೆ ಒಳ್ಳೇನು ಒಳ್ಳೇನು ಅಂತ. 2 ವರ್ಷ ಇಡೀ ರಾತ್ರಿ ನಿದ್ದೆ ಮಾಡ್ದೆ. ನಾನು ನಿನ್ನೆನೆ ನಿದ್ದೆ ಮಾಡ್ದೆ ಉಮೇಶ್, ನಾನು ನಿನ್ನೆನೆ ಮಾಡಿದ್ದು. ಪರವಾಗಿಲ್ಲ ಬಿಡು, ಮಗಳವಳೆ ಮೊಮ್ಮಕ್ಕಳವಳೆ ಇರ್ತೀನಿ. ಇಂಥ ಮಕ್ಳು ಯಾರಿಗೂ ಹುಟ್ಟಬಾರ್ದಪ್ಪ. ತಂದೆ ಮಾನ ಬೀದಿಲಿ ಕಳೆದು, ತಾಯಿ ಗೌರವ ಕಳೆದು, ಮಗನೇ ಮಗನೇ ಅಂತ ಸಾಕದ ಅಪ್ಪ ಅವನಿಗೆ ಇಡೀ ರಾತ್ರಿ ನಿದ್ದೆ ಬರ್ದಂಗೆ ಮಾಡೋ ಮಕ್ಳು ಇಲ್ದೇರು ಪ್ರಯೋಜನ ಏನ್ ಪ್ರಯೋಜನ? ಇದ್ದು ಪ್ರಯೋಜನ ಇಲ್ದೇರು ಆಗ್ತದ ಅವರು. ಪುತ್ರ ಶೋಕಂ ನಿರಂತರಂ ಅಂತ ನೀನು ಹೇಳ್ತೀವಿ ಉಮೇಶ್, ಆದ್ರೆ 2 ವರ್ಷದಿಂದ ನೋವು ಅನುಭವಿಸ್ತೀನಿ. ಪುತ್ರನಿಂದ ಶೋಕಂ ನನಗೆ, ಪುತ್ರ ಶೋಕಂ ನಿರಂತರಂ ಅಲ್ಲ, ಪುತ್ರನಿಂದ ಶೋಕ ನನಗೆ ಅಂದ್ರೆ ಅವರು. ನಿಜ ಮಾತು. ಕಿರುಕುಳ ಕೊಡಬಾರ್ದು. ಒಬ್ಬ ಹೊರಗಡೆ ಶತ್ರುನ ಎದುರಿಸ್ಬೋದು ನಾವೆಲ್ಲ, ಹೊರಗಡೆ ಶತ್ರುನ. ನಮ್ಮ ಮನೆ ಒಳಗೆ ಶತ್ರು ಆದ್ರೆ ಬಹಳ ಕಷ್ಟ. ದೇವ್ರ ಹತ್ರ ಬೇಡ್ಕೋಬೇಕು ನಾವು. ಹೊರಗೆ ಎಷ್ಟು ಜನ ಶತ್ರು ಇರ್ಲಿ ಕಣಪ್ಪ, ಒಳಗ್ ಶತ್ರು ಉಂಟು ಮಾಡಬೇಡ ನಮಗೆ. ಎತ್ತ ಮಗನೇ ಶತ್ರು ಆದ್ನಲ್ಲ ಅಪ್ಪನ ಪಾಲಿಗೆ. ಹೇಳ್ತಾ ಇದ್ರು ಅವರು, ನನಗೆ BP ಇಲ್ಲ, ಶುಗರ್ ಇಲ್ಲ, ದೇವ್ರ ಆಧಾರ ಕೊಟ್ಟಿದ್ರೆ ಆಗೋದು, ಮಾತ್ರ ನುಂಗ್ಬಿಟ್ಟು ಮಲಿಕತ್ತಿದ್ದೆ. ಇಂಥ ಮಗನ ಕೊಟ್ಟ. ಇಡೀ ರಾತ್ರಿ ಅವನು ಬಂದು ಮಲಗು ತನಕ ನೆಮ್ಮದಿ ಇಲ್ಲ. ಎಷ್ಟು ಜನ ನನ್ನ ಕೈ ತೋರ್ಸಿ ನಗ್ತಾರೆ, ಇಂಥವ್ರಪ್ಪ ಇವನು ಅಂದ್ರು, ಇವ್ರ ಮಗ ಇಂಥವನು ಅಂದ್ರು. ಕುಡಿದು ಬಿದ್ದೋದೋನ ಎಲ್ಲ ಮಲಗದ ಮೇಲೆ ಹೋಗಿ ಎತ್ಕೊ ಬಂದೀವಿ, ಮಾನ ಹೋಗ್ತದೆ ಅಂತ. ನೆಮ್ಮದಿಲ್ ತಿಥಿ ಮಾಡಿದೆ ಬಿಡು ಆಗ ಅನ್ಕೊಂಡೆ, ನಿಜ ಅಲ್ವಾ? ಮಕ್ಕಳು ತಂದೆ ಪಾಲಿಗೆ ಶತ್ರು ಆಗ್ಬಾರ್ದ್ರಿ. ಚಂದ್ರೇಗೌಡರನ್ನು ತಿರ್ಕೊಂಡ್ರೆ ಯಾಕೆ ದುಃಖ ಆಗುತ್ತೆ ಗೊತ್ತಾ? ಇಂಥ ಗುಣವಂತನ ಯಾಕೆ ಬಿಡ್ಲಿಲ್ಲ ಭಗವಂತ? ಒಳ್ಳೆ ಮನುಷ್ಯ ಅಲ್ವಾ ಚಂದ್ರೇಗೌಡ, ಇರ್ಬೇಕಿತ್ತಲ್ಲ ಚಂದ್ರಪ್ಪ, ಇದು ಬೇಕಿತ್ತಲ್ಲ ನಮಗೆ, ಅವ್ರು ಬೇಕಿತ್ತಲ್ಲ ಅನ್ಸುತ್ತೆ. ಆದ್ರೆ ಒಳ್ಳೆ ಮರಕ್ಕೆ ಕೊಡ್ಲಿ ತಾನೆ. ಅದಕ್ಕೆ ಹೇಳ್ತಾರೆ, ಜವರಾಯ ಬಂದಾರೆ ಬರಿಗೈಲಿ ಬರ್ಲಿಲ್ಲ. ಅವನು ಸುಮ್ಮನೆ ಬರ್ತಾನ ಅವನು? ನಾವೆಲ್ಲರ ಮರ ಕಡಿಯಕ್ಕೆ ಹೋದ್ರೆ ಚೆನ್ನಾಗಿರೋ ಮರ ತಾನೇ ಕಡ್ಕೊಂಬರ್ತೀವಿ. ಅದು ಡೊಂಕ ಇದ್ರೆ ಅದು ಬೇಡ, ಅದು ಏನು ಪ್ರಯೋಜನ ಇಲ್ಲ ಅಂತ ಬಿಡ್ತೀವಿ. ಹಾಗೆ ನಮ್ಮ ಚಂದ್ರಣ್ಣ ಒಳ್ಳೆ ಮರ. ಅವರು ಬದುಕಿದ್ರು, ಕಣ್ಣೀರು ಹಾಕಿದ್ರು. ಬದುಕಿದ್ದಾಗ ಎಂಥ ಒಳ್ಳೆ ಗುಣವಂತ ಅಂತ ಜನ ಸಂತೋಷಪಟ್ರು. ಅವ್ರು ಸತ್ತಾಗ ಇಡೀ ಜಡೆಹಳ್ಳಿ ಗ್ರಾಮ ಕಣ್ಣೀರು ಹಾಕ್ತು. ಅದಕ್ಕೆ ಜನಪದರು ಹೇಳ್ತಾರೆ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಕುಡುಗೋಲ ಕೊಡಲೊಂದ ಎಗಲೇರಿ, ಒಳ್ಳೊಳ್ಳೆ ಮರವ ಕಡಿ ಬಂದ. ಜವರಾಯ ನಮ್ಮ ಚಂದ್ರಪ್ಪನ ಕರೆದೊಯ್ಯಲು ಬಂದ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಕೊಡುಗೋಲ್ ಕೊಡಲೊಂದೆಗಲೇರಿ ಒಳ್ಳೊಳ್ಳೆ ಮರವ ಕಡಿ ಬಂದ, ಒಳ್ಳೆ ಫಲ ಬಿಟ್ಟ ಮರವ ಕಡಿ ಬಂದ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಎಂದು ಬರದ ಜವರಾಯ ಹಿಂದೇಕೆ ಬಂದೀರಿ, ಎಂದು ಬರದ ಜವರಾಯ ಹಿಂದೇಕೆ ಬಂದೀರಿ. ಕೊಳ್ಳಯ್ಯ ಚೊಂಬ ಕುಡಿ ನೀರ, ಕೊಳ್ಳಯ್ಯ ಚೊಂಬ ಕುಡಿ ನೀರ. ಜಡೇಳಿ ಅಂತ ಗ್ರಾಮಕ್ಕೆ ಯಮ ಬಂದ. ಜವರಾಯ ಯಮ ಸಾವು ಮೃತ್ಯುವನ್ನ ಜವರಾಯ ಅಂತ ಕರೆದ್ರು. ಜವರಾಯ ಕಾಲಕ್ಕೆ ಒಡೆಯ, ಕಾಲಾನುಕಾಲಕ್ಕೆ ಈ ಜಗತ್ತಿಗೆ ಸಾವು ನೋವು ತರೋನು ಅಂತ. ಯಮ ಬಂದ, ಒಬ್ಬ ಹೆಣ್ಮಗಳ ಆಯುಸ್ ಮುಗ್ದೋಗಿತ್ತು. ಕರೆದ ಹೆಣ್ಮಗಳ, ಬವ್ವ ನಿನ್ನ ಆಯುಸ್ ಮುಗ್ದೋಗದೆ ಬಾತಾಯಿ ಹೋಗುವ, ಸಾವು ನಿನಗಿವತ್ತು ಅಂದ. ಅದಕ್ಕ ಹೆಣ್ಮಗಳಂದ್ಲಂತೆ, ಎಲ್ಲಿಂದ ದಣಕ ಬಂದಿದೆಯೋ ಏನೋ, ಯಮಲೋಕದಿಂದ ಭೂಲೋಕ ತನಕ ಬಂದಿದೆಯಲ್ಲಪ್ಪ, ಬಾ ಕೂತ್ಕೋ, ಬಾ ನೀರ್ ಕುಡಿ, ಕುಂತ್ಕೋ ನೀರ್ ಕುಡಿ ಅಂದ್ಲು. ಅದಕ್ಕೆ ಯಮ ಅಂತಾನೆ, ಕುಡಿಯೋಕೆ ಬಂದಿಲ್ಲ, ನಾ ಕೂರೋಕೆ ಬಂದಿಲ್ಲ. ಅಮ್ಮ, ಕುಡಿಯೋಕೆ ಬಂದಿಲ್ಲ, ನಾ ಕೂರೋಕೆ ಬಂದಿಲ್ಲ. ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಮನೆ ಮುಂದೆ ಚಪ್ಪಾರ ಹಬ್ಬದ ಸಡಗಾರ, ಮನೆ ಮುಂದೆ ಚಪ್ಪಾರ ಹಬ್ಬದ ಸಡಗಾರ, ನಾ ಬಿಟ್ಟಂಗ ಬರಲೋ ಜವರಾಯ, ನಾ ಬಿಟ್ಟಂಗ ಬರಲೋ ಜವರಾಯ. ಆ ಹೆಣ್ಮಗಳು ಹೇಳದ್ಲಂತೆ, ನಾನ್ ಕರ್ಕೊಂಡು ಹೋಗಿ ಬಂದಿದೀಯ ನೀನು? ಅಯ್ಯ ಬೇಡ ಕಣಪ್ಪ, ಇನ್ನೊಂದು 2 ತಿಂಗಳು ಬಿಟ್ಕೊಂಡ್ ಬರೋಗು ಬರ್ತೀನಿ ಅನ್ಲು. ಅದಕ್ಕೆ ಅಮ್ಮ ಕೇಳ್ದ, ಯಾಕೆ 2 ತಿಂಗಳು ಟೈಮ್ ಕೇಳ್ತೀಯಲ್ಲ ಅಂತ ಕೇಳ್ದ. ಸಾಯಿಗೆ 2 ತಿಂಗಳು ಬಿಟ್ಕೊಂಡ್ ಬರೋಗು ಅಂತಳು, ನೀನು ಒಬ್ಬಳೇ ಈ ಜಗತ್ತಲ್ಲಿ ನನ್ನ. ಯಾಕಮ್ಮ ನಿನಗೆ? ಅಲ್ಲಿ ನೋಡು ಮನೆ ಮುಂದೆ, ನಮ್ಮ ಮನೆ ಮುಂದೆ ನೋಡ್ದ ಚಪ್ರ ನೋಡ್ದ, ಹೆಂಗ ಹಾಕೋರ್ ಚಪ್ರ. ಹಬ್ಬ ಮಾಡ್ತಾವಿ ಕಣಪ್ಪ ನಾಳೆ ನಮ್ಮ ಮನೆ ದೇವರು ಮುಳಕಟ್ಟೆ ಅಮ್ಮನ, ಹಂಪಾಪುರದ ಅಮ್ಮನ, ಅಮ್ಮ ಉತ್ತೂರಮ್ಮನ ಹಬ್ಬ ಮಾಡ್ತಾವಿ ನಾವು. ಆ ಹಬ್ಬ ಮಾಡುವಾಗ ಜನ ಎಲ್ಲ ಬರ್ತಾರೆ. ಹಬ್ಬ ಅಂತ ನೆಂಟ್ರಿಗೆಲ್ಲ ಊಟಕ್ಕೆ ಬಿಟ್ಟಿವಿ, ಸಾವಿರಾರು ಜನ ಬರ್ತಾರೆ. ನಾ ಸತ್ತಿ ಮನಿಕ ಬಿಟ್ರೆ ಹಬ್ಬ ನಿಂತೋಯ್ತದೆ ಕಣಪ್ಪ ಯಮ್ಮ ಜವರಾಯ, ಹಬ್ಬ ನಿಂತೋಯ್ತದೆ. ಅದಕ್ಕೆ ಹಬ್ಬ ಎಲ್ಲ ಆಗೋಲಿ ಆಮೇಲೆ ಬಾ. ಅದಕ್ಕೆ ಅಮ್ಮ ಅಂತಾನೆ, ಹಬ್ಬ ನೀನ್ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದೀಯ ಹೊರತು ಹಬ್ಬ ಮಾಡೋಕೆ ನೀನ್ ಇರ್ಬೇಕು ಅಂತೇನು ರೂಲ್ಸ್ ಇಲ್ಲ. ಅಮ್ಮ, ನೀನ್ ಇವತ್ತು ನನ್ನ ಜೊತೆಲಿ ಬಂದ್ಬಿಟ್ರೆ ಇವತ್ತಿಗೆ 11 ದಿನಕ್ಕೆ ನಿನಗೆ ಹಬ್ಬ ಮಾಡ್ತಾರಲ್ವಾ? ನಿಜ ತಾನೇ? ಹಬ್ಬ ಮಾಡುವಂತ ಚೆಲುವೇರು ಬರುತ್ತಾರೆ, ಹಬ್ಬ ಮಾಡುವಂತ ಚೆಲುವೇರು ಬರುತ್ತಾರೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಚೌರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ.
ಮಾಳಿಗೆ ಮಾಳಿಗೆ ಐದಂಕಣದ ಮಾಳಿಗೆಯ, ಮಾಳಿಗೆ ಮಾಳಿಗೆ ಐದಂಕಣದ ಮಾಳಿಗೆಯ, ನನ್ನ ಗಂಡನ ಬಿಟ್ಟು ಹೆಂಗೆ ಬರಲೋ, ನನ್ನ ಗಂಡನ ಬಿಟ್ಟು ಹೆಂಗೆ ಬರಲೋ. ಹೆಣ್ಮಗಳು ಹೇಳ್ತಾಳಂತೆ, ಆಯ್ತು ಬಿಡಪ್ಪ, ನೀನ್ ಹೇಳ್ದೆ ಅನ್ಬಿಟ್ಟು ಹಬ್ಬನೇನೋ ಬಿಟ್ಬಿಟ್ಟು ಬರ್ತೀನಿ, ಹಬ್ಬನೇನೋ ಯಾರೋ ಮಾಡ್ಕತ್ತಾರೆ, ಆದ್ರೆ ಅಪ್ಪ ನನ್ ಮನೆ ನೋಡಿ ಹೆಂಗದೆ, 5 ಅಂಕಣ ಮಾಳಿಗೆ ಮನೆ ನಂದು, ಈ ಮನೆಗೆ ನಾನೇ ಯಜಮಾನಿ, ನನ್ನ ಗಂಡ ನನ್ ಕಂಡ್ರೆ ಜೀವನೇ ಬಿಟ್ಕತ್ತಾನೆ, ನಾನು ಅಂದ್ರೆ ಅಷ್ಟೊಂದು ಪ್ರೀತಿ ಅವನಿಗೆ, ನಾನು ಕರ್ಕೊಯ್ತೀನಿ ಅಂತ ನೀ ಬಂದಿದೀಯಲ್ಲ, ನಾ ಸತ್ ಮನಿ ಕಬಿಟ್ರೆ ನನ್ನ ಗಂಡ ಬದುಕನಪ್ಪ, ನನ್ನ ಗಂಡ ಎದೆ ಹೊಡ್ಕ ಸತ್ತೋಯ್ತಾನೆ, ನಾನು ಬರುವುದಿಲ್ಲ ಅಂದ್ಲು. ಅದಕ್ಕೆ ಅಮ್ಮ ಅಂದ, ಯಾರು ಎದೆ ಹೊಡ್ಕ ಸಾಯಿರು? ನಿನ್ ಗಂಡ. ನೀ ಸತ್ರಿನ್ 3 ತಿಂಗಳು ಒಂದು ಮದುವೆ ಆಗೋಕೆ ಕಾಲ್ ಕೆರ್ಕ ನಿಂತವನು ಅವನು, ನಡಿ ಮೊದ್ಲು ಅಂದ ಅವನು. ಅಂತೋನು ಅಂತೀಯ, ಅಂತೋನೇ ಅವನು, ಅಂತೋನೇ ಅವನು. ನಿನ್ ಮೇಲೆ ಮ್ಯಾಗಳ ಪ್ರೀತಿ ಅಷ್ಟೇ, ಹೋದ್ಮೇಲೆ ಇನ್ನೇನು ಮಾಡೋಕ್ಕಾದ್ದು ಅಂತ ಇನ್ನೊಂದು ಮದುವೆ ಆಯ್ತಾನೆ. ನಿನ್ನ ಗಂಡಂಗೂ ನೀ ಅನಿವಾರ್ಯ ಅಲ್ಲ, 10 ದಿವಸ ಅಳ್ಬೋದು, 1 ತಿಂಗಳು ಅಳ್ಬೋದು, ಮತ್ತೆ ಹೊಸ ಜೀವನ ಅವನು ಮಾಡ್ತಾನೆ, ನಡಿಯಮ್ಮ ಅಂದ. ಅದಕ್ಕೆ ಹೆಣ್ಮಗಳಿಗೆ ಹೇಳ್ತಾನಂತೆ ಜವರಾಯ, ಏನಂತ, ನಿನ್ನ ಗಂಡನಿಗೆ ತಕ್ಕಂತ ಎಣ್ಣೀರು ಬರುತ್ತಾರೆ, ನಿನ್ನ ಗಂಡನಿಗೆ ತಕ್ಕಂತ ಎಣ್ಣೀರು ಬರುತ್ತಾರೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಜವರಾಯ ಬಂದಾರೆ ಬರಗೈಲಿ ಬರಲಿಲ್ಲ, ಕೊಡುಗೋಲ್ ಕೊಡಲೊಂದೆಗಲೇರಿ, ಒಳ್ಳೊಳ್ಳೆ ಮರವ ಕಡಿ ಬಂದ, ಒಳ್ಳೆ ಫಲವಿಟ್ಟ ಮರವ ಕಡಿ ಬಂದ.
ಉಂಡು ನನ್ನ ತೋಳ ಮೇಲಾಡುವ, ಹಾಲು ಬಾನವನುಂಡು ನನ್ನ ತೋಳ ಮೇಲಾಡುವ, ನನ್ನ ಬಾಲಾನ ಬಿಟ್ಟು ಹೆಂಗೆ ಬರಲು, ನನ್ನ ಕಂದಾನ ಬಿಟ್ಟು ಹೆಂಗೆ ಬರಲು. ಆ ಹೆಣ್ಮಗಳು ಹೇಳ್ತಾಳಂತೆ ಅಮ್ಮನಿಗೆ, ಗಂಡನೇನೋ ಇನ್ನೊಂದ್ ಮದ್ವೆ ಆಯ್ತಾನೆ, ಹಬ್ಬನೇನೋ ಯಾರೋ ಬಂದ್ ಮಾಡ್ಕೋತಾರೆ, ಆದ್ರೆ ಸ್ಕಂದ ಕಣಪ್ಪ, ಈಗ ನನ್ನ ಮಗನಿಗೆ ಒಂದು ವರ್ಷನೂ ತುಂಬಲಿಲ್ಲ ಕಣೋ ಅಂತ ಎಳೆ ಮಗ ಬಿಟ್ಬಿಟ್ಟು ನಾನು ಸತ್ತೋಗು ಅಂತೀಯಲ್ಲೋ, ಆ ನನ್ನ ಮಗ ನೋಡ್ಕೋರೆ ಯಾರಪ್ಪ, ಆ ಮಗಿಗ್ ದಿಕ್ಕೇನೋ? ಅದಕ್ಕೆ ಅಮ್ಮ ಅಂತಾನಂತೆ, ಅವಿಲ್ದ ಮಕ್ಕಳಿಗೆ ಊರೆಲ್ಲ ಹೂವ ಕಣವ, ತಾಯಿಲ್ಲದ ಮಕ್ಕಳಿಗೆ ಊರೆಲ್ಲ ತಾಯ್ದೀರು. ನೀನು ಬದುಕಿದ್ದು ನಿನ್ನ ಮಗ ಬೀದಿಲಿ ಬಿದ್ದು ಮಣ್ಣೊಳಗೆ ಒದ್ದಾಡ್ತಿದ್ರೆ ಅವ್ರ ಅವು ಬಂದು ಎತ್ಕಲ್ಲಿ ಅನ್ಬಿಟ್ಟು ನೆಟ್ಕೊಯ್ತಾರೆ. ನೀನು ಬದುಕ್ತೇನೆ ನಿನ್ನ ಮಗ ಬೀದಿಲಿ ಬಿದ್ದಿದ್ರೆ ತಾಯಿಲ್ದ ಮಗ ಅಂತ ಊರಲ್ಲಿ ಯಾವ ತಾಯಾರ ಎತ್ಕೊಂಡ್ ಸಾಕ್ತಾಳೆ. ಅವ್ನ್ ಬೆಳೆದ್ ದೊಡ್ಡವನಾಯ್ತಾನೆ, ಸುಮ್ಮನಿದ್ದಾನ, ಮದುವೆ ಆಗ್ತಾನೆ. ಅದಕ್ಕೆ ನಿನ್ನ ಬಾಲನಿಗೆ ತಕ್ಕಂತ ಬಾಲೇರು ಬರುತ್ತಾರೆ, ನಿನ್ನ ಬಾಲನಿಗೆ ತಕ್ಕಂತ ಬಾಲೇರು ಬರುತ್ತಾರೆ, ಬಾಲಾನ ತಾಯಿ ನಡೆ ಮುಂದೆ, ಬಾಲಾನ ತಾಯಿ ನಡೆ ಮುಂದೆ, ಬಾಲಾನ ತಾಯಿ ನಡೆ ಮುಂದೆ, ಬಾಲಾನ ತಾಯಿ ನಡೆ ಮುಂದೆ, ಚೌರಾಯ ಬಂದಾರೆ ಬರಗೈಲಿ ಬರಲಿಲ್ಲ, ಕೊಡುಗೋಲ್ ಕೊಡಲೊಂದೆಗಲೇರಿ, ಒಳ್ಳೊಳ್ಳೆ ಮರವ ಕಡಿ ಬಂದ, ಒಳ್ಳೆ ಫಲಬೀಟ ಮರವ ಕಡಿ ಬಂದ, ಒಳ್ಳೊಳ್ಳೆ ಮರವ ಕಡಿ ಬಂದ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ನಮ್ಮ ಚಂದ್ರೇಗೌಡನ ಕರಕೊಂಡು ಹೋದನಲ್ಲ, ನಮ್ಮ ಚಂದ್ರಪ್ಪನ ಕರಕೊಂಡು ಹೋದನಲ್ಲ. ಈ ಗೀತೆಯ ಅರ್ಥ ಏನು ಅಂದ್ರೆ, ಯಾರಿಗೂ ಯಾರು ಅನಿವಾರ್ಯ ಅಲ್ಲ. ನಾನಿಲ್ಲ ಅಂದ್ರೆ ಇವೆಲ್ಲ ಆಗುದಿಲ್ಲ ಅಂತ ಯಾವತ್ತೂ ಅನ್ಕೋಬಾರದು. ನಾನು ಇವನೇ ಈ ಕರ್ತವ್ಯ ಮಾಡ್ತಾವನಿ, ನಾನು ಹೋದ್ಮೇಲೆ ನಡೀತದೆ. ಪದಾಡಕ್ಕೆ ನಾನು ಒಬ್ನೇನ ಇರುವುದು. ನಮ್ಮ ರಾಮನಗರ, ಬೆಂಗಳೂರು, ಮೈಸೂರು, ಮಂಡ್ಯ, ಚಾಮರಾಜನಗರ, ನಂಜನಗೂಡು ಕಡೆ ಎಲ್ಲ ಸೇರ್ಕೊಂಡ್ರೆ ಅತ್ಯದ್ಭುತವಾಗಿ ಆಡುವಂಥ 30, 40, 50 ಜನ ಕಲಾವಿದರು ಯಾರು ಸಿಗ್ತಾರೆ. ತುಂಬ ಒಳ್ಳೆ ಕಲಾವಿದರು ಅನ್ನೋರೇ ಸಿಗ್ತಾರೆ, ಅದ್ಭುತವಾಗಿ ಆಡ್ತಾರೆ.
ಇವತ್ತು ನಮಗ ಅವಕಾಶ ಸಿಕ್ಕದ ಅದಕ್ಕೆ ನಾವು ಬಂದೀವಿ. ನಾನಿಲ್ಲ ಅಂದ್ರೆ ಪದವೇ ನಡೆದಿಲ್ಲ ಅಂದ್ರೆ ಆಗ್ತದ? ಆಗೋದಿಲ್ಲ. ಹಂಗೆ ನಾ ಸತ್ತೋಗ್ಬಿಟ್ರೆ ಹೆಂಗ್ ಗತಿ, ನನ್ನ ಮಕ್ಕಳ ಗತಿ ಏನು ಅಂತೆಲ್ಲ ಅನ್ಕೋಬಾರ್ದು. ದೈವೋ ಅನಾಥ ಬಂದು ಭಗವಂತ ಇದ್ದಾನೆ, ನಡ್ಸ್ಕೊಂಡು ಹೋಗ್ತಾನೆ. ಬಂಧುಗಳಿದ್ದಾರೆ. ಎಷ್ಟು ಮಕ್ಕಳು ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದಿಲ್ಲ, ಎಷ್ಟು ಮಕ್ಕಳು ಅಜ್ಜಿ ಆಶ್ರಯದಲ್ಲಿ ಬೆಳೆದು ದೊಡ್ಡವರಾಗಿಲ್ಲ, ಎಷ್ಟು ಮಕ್ಕಳು ದೊಡ್ಡಪ್ಪನ ಮೇಲೆ ಬೆಳೆದಿಲ್ಲ, ಎಷ್ಟು ಮಕ್ಕಳು ಸ್ವಾದರದತ್ತೆ ಸಾಕಿಲ್ಲ. ಹಾಗೇ ಆಗ್ತದೆ, ಜೀವನ ನಡೀತದೆ. ಅದಕ್ಕೆ ನಾವು ತುಂಬಾ ತಲೆ ಕೆಡ್ಸ್ಕೊಕ್ ಹೋಗಬಾರ್ದು. ಇವತ್ತು ಸಂತೋಷವಾಗಿ ಇವತ್ತಿನ ಜೀವನ ಅನುಭವಿಸ್ಬೇಕು. ನೋಡಿ, ಚಂದ್ರೇಗೌಡ ಬದುಕು ಕಟ್ಕೊಳ್ಳಿಕ್ಕೆ, ಆ ವ್ಯವಸಾಯ ಮಾಡ್ಲಿಕ್ಕೆ ಭೂಮಿತಾಯಿ ಪುತ್ರ ಅಲ್ಲಿಗೋದ್ರು. ಆ ನಂಬಿದ ಪ್ರೀತಿಯ ಭೂತಾಯಿ ಆ ಸೇವೆ ಮಾಡುವಾಗ ಕರೆಂಟ್ ತಗಲಿ ಜೀವ ಬಿಟ್ರು. ಹೋಗಿದ್ದೆಲ್ಲಿಗೆ? ಆ ಭೂತಾಯಿ ಸೇವೆ ಮಾಡೋಕೆ. ಬಗಳಿ ರಂಗನಾಥನೂ ಕಾಪಾಡ್ಲಿಲ್ಲ, ವೀರಮಾಸ್ತಿ ಕೆಂಪಮ್ಮನೂ ಕಾಪಾಡ್ಲಿಲ್ಲ. ಯಾಕೆ ಗೊತ್ತಾ? ಮನೆ ದೇವರು ಬೇರೆ, ವಿಧಿ ಬೇರೆ. ಮನೆ ದೇವರೇ ಬೇರೆ. ಅವು ಅವ್ರೇನಿದ್ರು ನಾವು ಬದುಕಲ್ಲಿ ನಮಗೆ ನೆಮ್ಮದಿ ಸಂತೋಷ ಕೊಡೋರು ಮನೆ ದೇವರು. ಆದ್ರೆ ಹುಟ್ಟು ಸಾವು ನಿರ್ಣಯ ಮಾಡೋರು ಮನೆ ದೇವರಲ್ಲ, ಮಾಗಡಿ ರಂಗನಾಥ ಅಲ್ಲ. ಅದನ್ನ ನಿರ್ಣಯ ಮಾಡೋನು ವಿಧಿ. ಒಳ್ಳೆನಾಗಿದ್ರು ಸಾವು ಬರ್ತದೆ, ಕೆಟ್ಟವರಾಗಿದ್ರು ಸಾವು ಬರ್ತದೆ. ಧರ್ಮ ಮಾಡದೆ ಅಂತ ಯಮ ಬಿಡೋದಿಲ್ಲ ನಮ್ಮನ್ನ. ಧರ್ಮ ಮಾಡದೆ ಅಂತ ಯಮ ಯಾವತ್ತೂ ಬಿಡೋದಿಲ್ಲ. ಧರ್ಮ ಮಾಡಿದ ಎಂದು ಯಮನಿಲ್ಲ ಬಿಡುವುದಿಲ್ಲ. ಕೂಡಿಟ್ಟು ಹಣವ ಕಟ್ಟಿದ ಮನೆಯಲ್ಲಿ ನಿನಗೆ ಜಾಗವಿಲ್ಲ, ನಿನಗೆ ಜಾಗವಿಲ್ಲ. ಕೈ ಹಿಡಿದು ಕರೆ ತಂದ ಮಡದಿ ಜೊತೆಯಲ್ಲಿ ಬರಲಿಲ್ಲ. ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಕೂಡ ಬರುವರಲ್ಲ. ಪಟ್ಟ ಪೀತಾಂಬರ ಮುತ್ತು ರತ್ನ ವಜ್ರ ವೈಡೂರ್ಯ ಪೆಟ್ಟಿಗೆ ತುಂಬಿತಲ್ಲ. ಚಂದ್ರಪ್ಪ ನೀ ಹೋಗುವಾಗ ನಿನ್ನವರ ಕಣ್ಣೀರೊಂದು ನಿನಗೆ ಗತಿಯಾಯಿತಲ್ಲ, ನಿನಗೆ ಗತಿಯಾಯಿತಲ್ಲ. ದಿಂಬಾದಲ್ಲಿರುವ ಜೀವ ಕಂಬ ಸೂತ್ರ ಬೊಂಬೆಯಂತೆ, ದಿಂಬಾದಲ್ಲಿರುವ ಜೀವ ಕಂಬ ಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದೋ, ಸಾವು ತಪ್ಪದೋ.
ಹುಟ್ಟುತ್ತೇನು ತರಲಿಲ್ಲ, ಸಾಯುತ್ತೇನು ಒಯ್ಯಲಿಲ್ಲ. ಹುಟ್ಟುತ್ತೇನು ತರಲಿಲ್ಲ, ಸಾಯುತ್ತೇನು ಒಯ್ಯಲಿಲ್ಲ. ಸುಟ್ಟು ಸುಟ್ಟು ಸುಣ್ಣದರಳು ಆಯಿತಿ ದೇಹ, ಆಯಿತಿ ದೇಹ. ಹೊಟ್ಟೆ ಬಲು ಕೆಟ್ಟದ್ದೆಂದು ಎಷ್ಟು ಕಷ್ಟಪಟ್ಟೆಯ ಪ್ರಾಣಿ, ಹೊಟ್ಟೆ ಬಲು ಕೆಟ್ಟದ್ದೆಂದು ಎಷ್ಟು ಕಷ್ಟಪಟ್ಟೆಯ ಪ್ರಾಣಿ, ಬಿಟ್ಟು ಹೋಗುವಾಗ ಗೇಡು ಬಟ್ಟೆ ಕಾಣದೋ, ಬಟ್ಟೆ ಕಾಣದೋ. ದಿಬ್ಬದಲ್ಲಿರುವ ಕಂಬ ಸೂತ್ರ ಬೊಂಬೆಯಲ್ಲಿ ಎಂದಿಗಾದರೊಂದು ದಿನ ಸಾವು ತಪ್ಪದೋ, ಸಾವು ತಪ್ಪದೋ.